ಹೇಳಿ. ನಮಸ್ಕಾರ, ನಾನು chetan ram ಅಂತ ಮೈಸೂರಿಂದ. ಇವತ್ತು ಜೀವನೋತ್ಸಾಹ ಬಸವರಾಜ್ ದಿಂಡೂರವರ ಈ ಎರಡನೇ ಕಾರ್ಯಕ್ರಮ. ಮೊದಲನೇದು ಕೊಪ್ಪಳದಲ್ಲಿ ಭಾಳ ಸಾವಿರಾರು ಜನರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆದಿರೋದು ನಮಗೆಲ್ಲ ಗೊತ್ತೇ ಇದೆ. ನಾನು ಆವತ್ತು ಪ್ರಮುಖ ಭಾಷಣಕಾರನಾಗಿದ್ದೆ. ಇವತ್ತು ಇಲ್ಲಿ ಬೆಂಗಳೂರಿನಲ್ಲಿ ಅವರು ಉತ್ತರ ಕರ್ನಾಟಕ ಸಂಘದ ಬೆಂಗಳೂರಿನಲ್ಲಿ ಭಾಳ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಿದವರು. ಹಾಗೆಯೇ ಪಂಚಮಸಾಲಿ ಸಂಘದಲ್ಲೂ ಕೂಡ ರಾಜ್ಯಾಧ್ಯಕ್ಷರಾಗಿ ದೊಡ್ಡ ಕೆಲಸ ಮಾಡಿದವರು. ನಲವತ್ತು ವರ್ಷಗಳ ಹಿಂದೆ ಸುಮಾರು ಹತ್ತು ಹದಿನೈದು ವರ್ಷ ನನ್ನನ್ನು, ನಾನೊಬ್ಬ ತರಬೇತುದಾರನಾದ್ರಿಂದ, ಮಾತುಗಾರನಾದ್ರಿಂದ ನನ್ನನ್ನು ಬಸವರಾಜ ದಿಂಡೂರವರು ಉತ್ತರ ಕರ್ನಾಟಕದ ಅನೇಕ ಭಾಗಗಳಿಗೆ ಸುಮಾರು ಹತ್ತಾರು ವರ್ಷ ಕರ್ಕೊಂಡು ಹೋಗಿ ಜೊತೆಯಲ್ಲಿ ತರಬೇತಿ ಮಾಡ್ತಾಯಿದ್ವಿ. ಅಂದಿನ ಪಂಚಮಸಾಲಿ ಸಂಘದ ಯುವಜನರಲ್ಲಿ ಉತ್ಸಾಹವನ್ನು ತುಂಬಿಸೋದಕ್ಕೆ ನನ್ನಿಂದ ಅನೇಕ ಕಾರ್ಯಕ್ರಮಗಳನ್ನು, ತರಬೇತಿಗಳನ್ನ ಮಾಡಿಸಿದವರು ಬಸವರಾಜ ದಿಂಡೂರು. ಅದಲ್ಲದೆ ಅವರು ಜೂನಿಯರ್ ಚೇಂಬರ್ನಲ್ಲಿ ಜೆ ಸಿ ಎಸ್ನಲ್ಲೂ ಕೂಡ ನನಗೆ ಭಾಳ ಚಿರಪರಿಚಿತರು. ನಾನು ಜೆ ಸಿ ಎಸ್ನಲ್ಲಿ ನಲವತ್ತೆರಡು ವರ್ಷಗಳಿಂದ ಇರೋದರಿಂದ ನಾನು ವಲಯಾಧ್ಯಕ್ಷನಾಗಿದ್ದೆ, ರಾಷ್ಟ್ರೀಯ ನಿರ್ದೇಶಕನಾಗಿದ್ದೆ. ಅವರು ಕೂಡ ವಲಯಾಧ್ಯಕ್ಷರಾಗಿದ್ದರು ಬೇರೆ ಬೇರೆ ವಲಯಗಳಲ್ಲಿ ಕರ್ನಾಟಕದಲ್ಲಿ. ಹೀಗಾಗಿ ನಾನು ಅದಕ್ಕೆ ಮುಂಚೆ ಭಾಳ ಕಾಲೇಜಿನ ಅವಧಿನಲ್ಲೇ ಅವರು ಬೆಂಗಳೂರಿಂದ, ನಾನು ಅವರು ಉತ್ತರ ಕರ್ನಾಟಕದಿಂದ, ನಾನು ಶಿವಮೊಗ್ಗದಿಂದ ಡಿಬೇಟ್ಗಳಿಗೆ ಹೋಗ್ತಾಯಿದ್ದೆ. ಸೊ ನಾವಿಬ್ಬರು ಅಲ್ಲೇ ಸ್ಪರ್ಧಿಗಳು. ನನಗೆ ಫಸ್ಟ್ ಪ್ರೈಸ್ ಒಂದು ಸಲ ಬಂದರೆ ಅವ್ರಿಗೆ ಸೆಕೆಂಡ್ ಪ್ರೈಸು, ಅವ್ರಿಗೆ ಫಸ್ಟ್ ಪ್ರೈಸ್ ಬಂದರೆ ನನಗೆ ಸೆಕೆಂಡ್ ಪ್ರೈಸು. ಹೀಗೆ ಸುಮಾರು ಐವತ್ತು ವರ್ಷಗಳಿಂದ ನನ್ನ ಮತ್ತು ಬಸವರಾಜ್ ದಿಂಡೂರವರ ಒಡನಾಟ ನಡೆದೇ ಇದೆ. ಅವರು ಒಂದು ದೊಡ್ಡ ದೊಡ್ಡ ನಾಯಕತ್ವಗಳನ್ನು ವಹಿಸಿ ದೊಡ್ಡ ಕೀರ್ತಿಶೇಷರಾಗಿದ್ದಾರೆ. ಅವರು ಒಂದು ರೀತಿಯಲ್ಲಿ ದೀಪಧಾರಿ ಅಂತ ಹೇಳಬೇಕು. ಯಾಕಂದರೆ ಇವತ್ತು ಇವತ್ತಿನ ಪಂಚಮಸಾಲಿ ಸಂಘದವ್ರಿಗೋ ಅಥವಾ ಉತ್ತರ ಕರ್ನಾಟಕದ ಬೆಂಗಳೂರಿನ ಜನಗಳಿಗೋ ಮರ್ತೋಗಿರಬೇಕು. ಆದರೆ ನಮ್ಮ ಹಿಂದಿನವ್ರನ್ನ ಮರಿಬಾರ್ದು. ಅವರು ಮಾಡಿದ ಕೆಲಸಗಳಿಂದಲೇ ಇವತ್ತು ನಾವು ಇಷ್ಟು ದೊಡ್ಡ ಮಟ್ಟದಲ್ಲಿ ಸಂತೋಷವಾಗಿ ಸಮೃದ್ಧಿಯಾಗಿರೋದಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ನಾನು ಹೇಳ್ತಾ ಇರೋದು ದೀಪಧಾರಿ ಅಂತ. ನಮ್ಮ ಬಸವರಾಜ್ ದಿಂಡೂರವರು ನಿಜವಾಗಲೂ ಕೂಡ ಒಬ್ಬ ದೀಪಧಾರಿ ಅಂತ ಹೇಳ್ತಾ, ಅವರು ಇವತ್ತು ನಂದೇ ಪ್ರಮುಖ ಭಾಷಣ ಇದೆ, ಅಲ್ಲಿ ಉಳಿದ ಮಾತುಗಳನ್ನು ಆಡ್ತೀನಿ. ಬಟ್ ಅವರು ಇನ್ನೂ ನೂರು ವರ್ಷ ಆಯಸ್ಸು ತಗೊಂಡು ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ಇರಲಿ ಅಂತ ಆಶಿಸ್ತಾ, ಅವರಿಗೆ ಅವರ ಜೀವನೋತ್ಸಾಹಕ್ಕೆ ನನ್ನ ಅಭಿನಂದನೆಗಳನ್ನು ಹೇಳ್ತಾ, ಈ ಉತ್ಸಾಹ ಜೀವನದಲ್ಲಿ ನೂರು ಇನ್ನೂ ನೂರು ವರ್ಷ ಯಥೇಚ್ಛವಾಗಿ ಇರಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ.